Good news, good news, good news. ಚಿನ್ನ ಖರೀದಿಸುವ ಪ್ಲ್ಯಾನ್ನಲ್ಲಿರುವ ಎಲ್ಲರಿಗೂ ಗುಡ್ ನ್ಯೂಸ್. ದಿನದಿಂದ ದಿನಕ್ಕೆ ಗಗನ ಮುಟ್ಟಿರುವ ಚಿನ್ನದ ಬೆಲೆಯಿಂದಾಗಿ ಜನಸಾಮಾನ್ಯರು ಚಿನ್ನದ ಅಂಗಡಿಗಳತ್ತ ಮುಖ ಮಾಡಿಯೂ ಕೂಡ ನೋಡದಷ್ಟು ದುಪ್ಪಟ್ಟು ಬೆಲೆ ಗಗನ ಮುಟ್ಟಿದೆ. ನೀವೇನಾದರೂ ಬಂಗಾರ ಖರೀದಿಸುವ ಪ್ಲ್ಯಾನ್ನಲ್ಲಿದ್ದರೆ ಸ್ವಲ್ಪ ತಡೆಯಿರಿ, ನಾವು ಹೇಳುವ ತಿಂಗಳು ಮತ್ತು ದಿನಾಂಕದವರೆಗೂ ಕಾಯಿರಿ. ದಿಢೀರನೆ ಪಾತಾಳಕ್ಕೆ ಕುಸಿಯಲಿದೆ ಚಿನ್ನ. ಹೌದು, ಈ ವಿಡಿಯೋದಲ್ಲಿ ಚಿನ್ನ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವಾಗ ಇಳಿಕೆಯಾಗುತ್ತದೆ, ಎಷ್ಟು ಇಳಿಕೆಯಾಗುತ್ತದೆ, ಇನ್ನು ನಾವು ಯಾವಾಗ ಖರೀದಿ ಮಾಡಬೇಕು ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ತಪ್ಪದೇ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ಚಿನ್ನ ಪ್ರಿಯರು ನೀವು ಕೂಡ ಆಗಿದ್ರೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆ ಕೇಳುವಂತೆಯೇ ಇಲ್ಲ, ಅಷ್ಟು ಮಟ್ಟಕ್ಕೆ ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಏರಿಕೆಯಾಗುತ್ತಿದೆ. ಹಳ್ಳಿ ಕಡೆ ಹೇಳುವ ಮಾತೊಂದು ಇದೆ, ಅದು ಏನಪ್ಪಾ ಅಂದ್ರೆ ಆರುವ ದೀಪ ಅಳತೆ ಮೀರಿ ಉರಿಯುತ್ತದೆ ಅಂತ. ಇದೇ ಮಾತಿನಂತೆ ದಿನದಿಂದ ದಿನಕ್ಕೆ ಗಗನ ಮುಟ್ಟುತ್ತಿರುವ ಚಿನ್ನದ ಬೆಲೆಯು ದಿಢೀರನೆ ಪಾತಾಳಕ್ಕೆ ಕುಸಿಯಲಿದ್ದು, ಐದು ದೊಡ್ಡ ಪರಿಣಾಮ ಬೀರುವ ಕಾರಣಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಕುಸಿತ ಕಾಣಲಿದೆ. ಚಿನ್ನದ ಬೆಲೆ ಹೂಡಿಕೆ ಮಾಡುವವರು ಹಾಗೂ ಚಿನ್ನದ ಆಭರಣ ಇಷ್ಟಪಡುವ ನಮ್ಮ ಭಾರತೀಯ ಮಹಿಳೆಯರಿಗೂ ಕೂಡ ಚಿನ್ನದ ಬೆಲೆಯಿಂದಾಗಿ ತಲೆಕೆಟ್ಟು ಹೋಗಿದೆ. ಈಗ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರಿ ಪ್ರಮಾಣದಲ್ಲಿ ಚಿನ್ನದ ಬೆಲೆ ಇಳಿಕೆಯಾಗಲಿದ್ದು, ಚಿನ್ನ ಖರೀದಿಸೋಕೆ ದುಡ್ಡು ರೆಡಿ ಇಟ್ಟುಕೊಳ್ಳಿ. ಬನ್ನಿ, ಇಷ್ಟಕ್ಕೂ ಬಂಗಾರದ ಬೆಲೆ ಭಾರಿ ಪ್ರಮಾಣದಲ್ಲಿ ಕುಸಿಯಲಿದ್ದು, ನಾವು ಕೂಡ ಯಾವಾಗ ಖರೀದಿ ಮಾಡಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡೋಣ. ಕಳೆದ ಕೆಲವು ತಿಂಗಳುಗಳಲ್ಲಿ ಚಿನ್ನದ ಬೆಲೆಗಳು ಗಗನಕ್ಕೇರಿವೆ. ಆದಾಗ್ಯೂ ಎರಡು ಸಾವಿರದ ಇಪ್ಪತ್ತಾರರ ಆರಂಭದ ವೇಳೆಗೆ ಚಿನ್ನದ ಬೆಲೆ ಶೇಕಡ ಹತ್ತರಿಂದ ಹದಿನೈದರಷ್ಟು ಇಳಿಕೆಯಾಗುವ ಸಾಧ್ಯತೆ ಇದೆ ಎಂದು ಮಾರುಕಟ್ಟೆ ತಜ್ಞರು ಭವಿಷ್ಯ ನುಡಿದಿದ್ದಾರೆ. ಜಾಗತಿಕ ಬಡ್ಡಿದರ ಕಡಿತ, ಭೌಗೋಳಿಕ ರಾಜಕೀಯ ಪರಿಸ್ಥಿತಿಗಳು ಮತ್ತು ದೇಶೀಯ ಬೇಡಿಕೆ ಕಡಿಮೆಯಾಗುವಂತಹ ಅಂಶಗಳು ಇದಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ. ಅಖಿಲ ಭಾರತ ರತ್ನ ಮತ್ತು ಆಭರಣ ದೇಶೀಯ ಮಂಡಳಿಯ ಮಾಜಿ ಅಧ್ಯಕ್ಷ ಅನಂತ ಪದ್ಮನಾಭನ್ ಅವರ ಪ್ರಕಾರ, ಪ್ರಪಂಚದಾದ್ಯಂತ ಕೇಂದ್ರ ಬ್ಯಾಂಕುಗಳು ಬಡ್ಡಿ ದರಗಳನ್ನು ಕಡಿಮೆ ಮಾಡಿವೆ ಮತ್ತು ಹೂಡಿಕೆದಾರರು ಸುರಕ್ಷಿತ ಹೂಡಿಕೆಯಾಗಿ ಚಿನ್ನದ ಖರೀದಿಯನ್ನು ಹೆಚ್ಚಿಸಿದ್ದಾರೆ. ರಷ್ಯಾ ಉಕ್ರೇನ್ ಯುದ್ಧದಂತಹ ಉದ್ವಿಗ್ನತೆಗಳು ಸಹ ಬೆಲೆ ಏರಿಕೆಗೆ ಕಾರಣವಾಗಿವೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬೆಲೆ ಕುಸಿತಕ್ಕೆ ಕಾರಣಗಳು: ಮಾರುಕಟ್ಟೆ ತಿದ್ದುಪಡಿ. ವೇಗವಾಗಿ ಹೆಚ್ಚಾದ ಯಾವುದೇ ಆಸ್ತಿಯ ಮೌಲ್ಯವು ಸ್ವಲ್ಪ ಸಮಯದ ನಂತರ ಕಡಿಮೆಯಾಗುವುದು ಸಹಜ. ಮುಂದಿನ ಎರಡು ಮೂರು ತಿಂಗಳುಗಳಲ್ಲಿ ಚಿನ್ನದ ಬೆಲೆಗಳು ಸ್ಥಿರಗೊಳ್ಳುವ ಅಥವಾ ಕಡಿಮೆಯಾಗುವ ನಿರೀಕ್ಷೆ ಇದೆ. ರೂಪಾಯಿ ಬಲವರ್ಧನೆ. ಭಾರತ ಯುಎಸ್ ವ್ಯಾಪಾರ ಒಪ್ಪಂದಗಳಿಗೆ ಸಹಿ ಹಾಕಿದರೆ ರೂಪಾಯಿ ಮೌಲ್ಯವು ನಾಲ್ಕರಿಂದ ಐದು ಪರ್ಸೆಂಟ್ರಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ನಾವು ಚಿನ್ನವನ್ನು ಸಂಪೂರ್ಣವಾಗಿ ಆಮದು ಮಾಡಿಕೊಳ್ಳುವುದರಿಂದ ರೂಪಾಯಿ ಬಲಗೊಂಡರೆ ದೇಶೀಯ ಬೆಲೆಗಳು ಕಡಿಮೆಯಾಗುತ್ತವೆ.
ಕಡಿಮೆಯಾದ ಬೇಡಿಕೆ. ಪ್ರಸ್ತುತ ಹತ್ತು ಗ್ರಾಂ ಚಿನ್ನದ ಬೆಲೆ ಸುಮಾರು ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಇದೆ. ಇಂತಹ ಹೆಚ್ಚಿನ ಬೆಲೆಗಳಿಂದಾಗಿ ಚಿಲ್ಲರೆ ಮಾರಾಟವು ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಕುಸಿದಿದೆ. ಗ್ರಾಹಕರು ಹೊಸ ಆಭರಣಗಳನ್ನು ಖರೀದಿಸುವ ಬದಲು ಹಳೆಯ ಆಭರಣಗಳನ್ನು ವಿನಿಮಯ ಮಾಡಿಕೊಳ್ಳಲು ಆದ್ಯತೆ ನೀಡುತ್ತಿದ್ದಾರೆ. ಬೆಳ್ಳಿಯ ಬೆಲೆಯು ಕಡಿಮೆಯಾಗುತ್ತದೆಯೇ? ಬೆಳ್ಳಿಯ ಬೆಲೆಯು ಅನಿರೀಕ್ಷಿತ ಮಟ್ಟದಲ್ಲಿದೆ. ಪ್ರಸ್ತುತ ಪ್ರತಿ ಕೆಜಿಗೆ ಬೆಳ್ಳಿಯ ಬೆಲೆ ಸುಮಾರು ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಇದೆ. ಆದರೆ ಅದು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿನಿಂದ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಇಳಿಯುವ ಸಾಧ್ಯತೆ ಇದೆ ಎಂದು ಪದ್ಮನಾಭನ್ ಅಂದಾಜಿಸಿದ್ದಾರೆ.